ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ಎಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ನಾನು ಕೂಡ ಖುಷಿಯಾಗಿದ್ದೀನಿ. ಇದು ನಮ್ಮ ಕುಂಭಮೇಳದ ಯಾತ್ರೆಯ ಎರಡನೇ ಭಾಗ. ಸೊ ಮೊದಲನೇ ಭಾಗದಲ್ಲಿ ನಾನು ಹೇಳಿದ್ದೀನಿ, ಮೊದಲಿಗೆ ನಾನು ಕಾಲಿಟ್ಟಾಗ ಪ್ರಯಾಗರಾಜಲ್ಲಿ ಹೆಚ್ಚಾಗಿ ಅಷ್ಟಾಗಿ ಯಾರೂ ಜನ ಇರಲಿಲ್ಲ ಅಂತ. ಸೊ ಫಸ್ಟು ಗಾಡಿನ ನಿಲ್ಲಿಸಿದ್ವಿ. ಅದು ಸುಮಾರು ಹದಿನೈದು ಕಿಲೋಮೀಟರ್, ಅಂದರೆ ನಮ್ಮ ಗಾಡಿ ಪಾರ್ಕಿಂಗು, ಗಾಡಿ ಪಾರ್ಕಿಂಗಿಂದ ತ್ರಿವೇಣಿ ಸಂಗಮಕ್ಕೆ ಹೋಗಬೇಕು ಅಂದರೆ ಬರೋಬ್ಬರಿ ಹದಿನೈದು ಕಿಲೋಮೀಟರ್ ಅಂತ ಅಲ್ಲಿರೋರು ಹೇಳಿರೋದು, ಆಯಿತಾ. ಆದರೆ ಅದು ಹದಿನೈದು ಕಿಲೋಮೀಟ್ರ್ ಅಂತೂ ಖಂಡಿತ ಅಲ್ಲ. ಏನೋ ಅವ್ರ ಮಾತನ್ನು ನಂಬಿದ್ವಿ. ಯಾಕೆ ಹೇಳಿ, ನಮಗೇನೂ ಗೊತ್ತಿಲ್ಲ ಅಲ್ವಾ ಅದ್ರ ಬಗ್ಗೆ, ನಾವು ಹೊಸಬ್ರು. ಸೊ ಅಷ್ಟಾಗಿ ಆಯಿತು. ಅಲ್ಲಿ ನಾವು ಇಳಿದ ತಕ್ಷಣ ಈ ಬೈಕ್ ರೈಡರ್ ಮಾಡ್ತಾರೆ ಅಲ್ವಾ, ಅವರುಗಳು ಅಲ್ಲಿ ಬಂದುಬಿಡ್ತಾರೆ. ಗಾಡಿಯಿಂದ ನಾವು ಹಿಂಗೆ ನೆಲದ ಮೇಲೆ ಕಾಲು ಇಡಕ್ಕೆ ಕೊಡಲ್ಲ ನಮಗೆ. ಇನ್ನು ಪಾದ ನಾವು ಕಾ ನೆಲದ ಮೇಲೆ ಇಟ್ಟೇ ಇರಲ್ಲ, ಆವಾಗೆ ಅವರ ಎಂಟ್ರಿ ಕೊಟ್ಟಿರ್ತಾರೆ. ಇವನ್ ಡೋರ್ ಕೂಡ ಅವರೇ ತೆಗಿತಾರೆ ಅಂದರೂ ಪರವಾಗಿಲ್ಲ. ಯಾಕೆ ಅಂದರೆ ಸದ್ಯದಲ್ಲಿ ಅವ್ರ ಕೆಲಸನೇ ಅದು. ಇಲ್ಲಿಂದ ತ್ರಿವೇಣಿ ಸಂಗಮಕ್ಕೆ ನಾವು ಬಿಡ್ತೀವಿ, ಯಾಕೆ ಅಂದರೆ ಫೋರ್ ವೀಲರ್ ಬಿಡಲ್ಲ, ಏನಿದ್ರು ಟೂ ವೀಲರು ಅಂತ ಹೇಳಿರ್ತಾರೆ, ಓಕೆನಾ. ಸೊ ಹಾಗಾಗಿ ನಮಗೆ ಗೊತ್ತಿಲ್ಲ ಅಲ್ವಾ, ಹೋಗಲೇಬೇಕು ಅನಿವಾರ್ಯ. ಅಲ್ಲಿ ಆಯಿತು, ಹದಿನೈದು ಕಿಲೋಮೀಟ್ರ್ ನಾವು ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ಸರಿ, ಹದಿನೈದೇ ಕಿಲೋಮೀಟ್ರ್ ಅಲ್ವಾ, ಆಯಿತು, ಎಷ್ಟು ತಗೋತೀರಪ್ಪ ಅಂತ ಕೇಳಿದ್ರೆ one bike one thousand eight hundred five hundred. So ಇದ್ರ ಯಾವ್ದು ಬೇಕು ಅಂತ ಡಿಸೈಡ್ ಮಾಡಬೇಕು, ಅದು ನಾವುಗಳೇ, ಆಯಿತಾ. ಅಲ್ಲಿ ಸ್ಕೂಟಿನೂ ಇರ್ಬೋದು, ಬಟ್ ಟೂ ವೀಲರ್ ಅಷ್ಟೇ. ಆಯಿತು, ನಾವೇನು ಮಾಡಿದ್ವಿ, ಥೌಸಂಡಿಗೆಲ್ಲ ಒಪ್ಕೊಂಡಿಲ್ಲ, ಲಾಸ್ಟ್ ಟೂ ಫಿಫ್ಟಿಗೆ ಬಂದ್ವಿ. ಒಂದು ಬೈಕು ಟೂ ಫಿಫ್ಟಿಗೆ ಮಾತಾಡಿದ್ವಿ. ಯಾಕೆಂದರೆ ನಾವು ಆರು ಜನ ಇದ್ವಲ್ವ, ಸೊ ಆರು ಬೈಕ್ ಅವ್ರುಗಳದ್ದೇ ಬರುತ್ತೆ, ಟೂ ಫಿಫ್ಟಿ ಹೆಂಗೋ ಆಗತ್ತೆ ಅಂತ ಹೇಳ್ಬಿಟ್ಟು ಅವರು ಆಯಿತು, ಹೆಂಗೋ ಹೆಂಗೋ ಅವರು ಓಕೆ ಅಂದರು. ಆವಾಗ ನಮ್ಗೆ ಅವರೇ ಮಹಾತ್ಮರು, ಅವರೇ ಪುಣ್ಯಾತ್ಮರು. ಯಾಕಂದರೆ ನಮಗೆ ತ್ರಿವೇಣಿ ಸಂಗಮ ಎಲ್ಲಿದೆ, ಪ್ರಯಾಗ್ರಾಜ್ ಹಿಂಗಿದೆ, ಏನು ಎತ್ತ ಗೊತ್ತಿಲ್ಲ. ಸೊ ಸದ್ಯಕ್ಕೆ ನಮಗೆ ಅವರೇ ದೇವರುಗಳಲ್ವಾ, ಆಯಿತು ಅಂತ ಒಪ್ಕೊಂಡ್ವಿ. ಸೊ ಬೈಕಲ್ಲಿ ನಾವೇನು ಮಾಡಿದ್ವಿ ಅಂದರೆ ಇಬ್ಬಿಬ್ಬರು ಜನ ಒಂದೊಂದು ಬೈಕಲ್ಲಿ ಹತ್ತು ಕೂತ್ಕೊಬಿಟ್ವಿ. ಸೊ ಮೂರೇ ಬೈಕ್ ಮಾಡಿರೋದು, ಯಾಕಂದರೆ ಅವರು ಆ ಥರ ತಲೆ ಓಡಿಸಿದಾದ್ಮೇಲೆ ನಾವು ಈ ಥರ ತಲೆ ಓಡಿಸ್ಲೇಬೇಕಲ್ವ. ಹೇಗೋ ಒಂದು ಮಾಡಿ ಆಯಿತು, ಅವರು ಹೊಡಿಯೋಕೆ ಗಟ್ಟಿ ಇದ್ದಾರೆ ಅಂತ ಅಂದ್ಕೊಂಡ್ಬಿಟ್ಟು ನಾವು ಆದರೂ ಇರಲಿ ಅಂತ ಹೇಳ್ಬಿಟ್ಟು ನೈಟ್ ಬೈಕ್ ರೈಡು. ಸೊ ಅದು ಒಂಥರ ಖುಷಿ. ಸೊ ಹಾಕಿದ್ವಿ. ಬೈಕ್ ಮೇಲೆ ಕೂತ ಮೇಲೆ ಗೊತ್ತಾಗಿರೋದು ಇವರು ಬೈಕ್ ರೈಡರ್ ಅಲ್ಲ ಅಂತ, ಆಯಿತಾ? ಯಾಕೆ ಅಂದರೆ ಆ ಬೈಕ್ ಓಡಿಸ್ಬೇಕಾದ್ರೆ ನಾವು ನಮ್ಗಳ ಜೀವನ, ನಮ್ಗಳ ಹೃದಯನ ಕೈಯಲ್ಲಿ ಇಟ್ಕೊಂಡು ಜೋಪಾನ ಮಾಡಿದ್ವಿ. ಅಂದರೆ ಅಷ್ಟು ಸ್ಪೀಡಾಗಿ ಹೋಗೋದಲ್ಲದೆ ಇನ್ನೇನೋ ಟ್ರಾಫಿಕ್ ಜಾಮ್ ಇರತ್ತಲ್ವ ನಮಗೆ, ಆ ಟ್ರಾಫಿಕ್ ಜಾಮ್ ಆದಾಗ ಸಂಧಿಯಿಂದ ನಡ್ಕೊಂಡೇ ಹೋಗಿ ಗೊತ್ತಿಲ್ಲ ಅಲ್ವಾ ನಮಗೆಲ್ಲ. ಅಂದರೆ ನಮ್ಗೆ ಟ್ರಾಫಿಕ್ ಜಾಮ್ ಅಂದರೆ ಏನು ಅನ್ನೋದೇ ಗೊತ್ತಿಲ್ಲ. ಇವನ್ ನಮ್ಮ ಕಡೆ ಬೆಂಗಳೂರು ಕಡೆ ಎಲ್ಲ ನೋಡಿದ್ದೀವಿ ಅಲ್ವಾ, ನೋಡಿರ್ತಾರೆ. ಆದರೆ ಅಲ್ಲಿ ಸಂಧಿಯಿಂದನೇ ಹೋಗಿ ಗೊತ್ತಿರಲ್ಲ, ಗಾಡಿ ನಿಂತಿರೋ ಸಂಧಿಯಿಂದಾನೆ ಭಯ, ಯಾವಾಗ ಟ್ರಾ ಏನು ಟ್ರಾಫಿಕ್ ಆನ್ ಆಗುತ್ತೆ, ನಾವು ಯಾವಾಗ ಅಲ್ಲಿ ಸಿಕ್ಕಾಕೊಂತೀವಿ ಅನ್ನೋ ಭಯ ಇರುತ್ತೆ. ಆದರೆ ಅವ್ರುಗಳು ಬೈಕೇ ಹಾಕೋದು ನೋಡಿ ನಮ್ಮ ಹೃದಯಗಳನ್ನು ಮುಷ್ಟಲ್ಲಿ ಇಟ್ಕೊಂಡು ಜೋಪಾನ ಮಾಡಿದ್ವಿ ಫಸ್ಟ್, ಆಯಿತಾ? ಬರ್ತಾ ಬರ್ತಾ ನನಗೆ ಅನಿಸಿದ್ದು, ಇವರು ಖಂಡಿತ ಬೈಕ್ ರೈಡರ್ ಅಲ್ಲಪ್ಪ, ಯಾವುದೋ ಒಂದು ಜನ್ಮದಲ್ಲಿ ಪೈಲಟ್ಗಳಾಗಿದ್ರು ಅಂತ ನನಗೆ ಅನ್ನಿಸ್ತು ಒಂದು ಕ್ಷಣ. ಸೊ ಹಾಗೂ ಹೀಗೂ ಹೀಗೂ ಹಾಗೂ ಇದೇ ತ್ರಿವೇಣಿ ಸಂಗಮ ಅಂತ ಅಲ್ಲಿ ಬಿಟ್ಬಿಟ್ರು ಆರು ಜನರನ್ನ. ನಾನು ಆಯಿತು, ಎಲ್ಲರೂ ಇಳ್ಕೊಂಡ್ವಿ. ನಮಗೆ ತ್ರಿವೇಣಿ ಸಂಗಮಕ್ಕೆ ಎಷ್ಟು ಲಗೇಜ್ ಬೇಕು ಅಂದರೆ ಎಷ್ಟು ಬೇಕೋ ಅನಿವಾರ್ಯ ಎಷ್ಟಿದೆಯೋ ಅಷ್ಟನ್ನು ಮಾತ್ರ ತೊಗೊಂಡು ಬಂದಿದ್ವಿ. ಹಾಗಾಗಿ ಟೂ ಟೂ ಮೆಂಬರ್ಸ್ ಕಾ ಏನು ಬೈಕಲ್ಲಿ ಕೂತ್ಕೊಂಡು ಬಂದ್ವಿ. ಬಂದು ಅವ್ರೇನು ಮಾಡಿದ್ದಾರೆ, ಅವ್ರು ಫಿಫ್ಟೀನ್ ಕಿಲೋಮೀಟರ್ಸ್ ಹೇಳಿದ್ರಲ್ವಾ, ಸೊ ಫಿಫ್ಟೀನ್ ಕಿಲೋಮೀಟರ್ಸಲ್ಲಿ ಅವ್ರು ನಮ್ಮನ್ನು ಬಿಟ್ಟಿದ್ದಾರೆ, ಆಯಿತಾ? ಸೊ ಫಿಫ್ಟೀನ್ ಕಿಲೋಮೀಟರ್ಸಲ್ಲಿ ಅವರು ಬಿಟ್ಟಿದ್ದಾರೆ. ಅಲ್ಲಿಗೆ ಮತ್ತೆ ನಮಗೆ ನಡ್ಕೊಂಡು ಯಾವ ಕಡೆ ಹೋಗಬೇಕು ಅಂತ ಗೊತ್ತಿಲ್ಲ. ಅಲ್ಲಿ ಆಟೋವ್ರನ್ನ ಕೇಳಿದ್ರೆ ಒಬ್ಬೊಬ್ಬರಿಗೆ ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಡಿ, ಇಲ್ಲಿಂದ ಒಂದು ಐದು ಕಿಲೋಮೀಟರ್ ಇದೆ ಅಂತ ಹೇಳ್ತಾರೆ, ಇಲ್ಲ ಐವತ್ತು ರೂಪಾಯಿ ಕೊಡಿ ಈ ಥರ ಹೇಳ್ತಾರೆ. ಆಯಿತು ಅಂತ ಹೇಳ್ಬಿಟ್ಟು, ಅದು ಬ್ಯಾಟ್ರಿ ಆಟೋಸು ಆಯಿತು ಅಂತ ಹೇಳ್ಬಿಟ್ಟು ನಾವು ಅದರಲ್ಲಿ ಹತ್ತಿದ್ವಿ. ಜರ್ನಿ ಏನೋ ತುಂಬ ಚೆನ್ನಾಗಿತ್ತು ಅದರಲ್ಲಿ. ಯಾಕೆಂದರೆ ನಾವು ಒಂದು ಗುಂಪಾಗಿರೋದ್ರಿಂದ ನಮ್ಮ ಜನ ಎಷ್ಟಿದೆಯೋ ಅಷ್ಟು ಮಾತ್ರ ಕೂರಿಸ್ಕೊಂಡ್ರು, ಬೇರೆ ಯಾರನ್ನೂ ಕೂರಿಸ್ಕೊಂಡಿಲ್ಲ. ಸೊ ಆರಾಮ್ಸೆ ಹೋಗಿ ರೀಚ್ ಆದ್ವಿ. ಅವ್ರು ಹೇಳಿದ್ರು ಇದೇ ತ್ರಿವೇಣಿ ಸಂಗಮ ಅಂತ. ನಾವು ಹೌದಪ್ಪ ಇದೇ ತ್ರಿವೇಣಿ ಸಂಗಮ ಅಂತ ಹೇಳ್ಬಿಟ್ಟು ಫುಲ್ ಖುಷಿಯಾಗೇ ಹೋದ್ವಿ. ಆದರೆ ಅಲ್ಲಿ ಗೊತ್ತಾಗಿರೋದು ಒಂದು ಎಂಟ್ರೆನ್ಸ್, ಅಂದರೆ ಕುಂಭ ಮಹಾಕುಂಭ ಮೇಳಕ್ಕೆ ಒಂದು ಸ್ವಾಗತ ಅಂತ ಒಂದು ಏನು ಕಮಾನು ಬೋರ್ಡ್ ಹಾಕಿರ್ತಾರಲ್ವಾ ಅದು. ಆದರೆ ತ್ರಿವೇಣಿ ಸಂಗಮ ಇರೋದು ಇನ್ನೂ ಒಂದು ಹತ್ತು ಹದಿನೈದು ಕಿಲೋಮೀಟರ್ ಅಂತ ನಮ್ಗೆ ಆಮೇಲೆ, ಅಂದರೆ ನಾವು ಏನು ನಡೀತಾ ನಡೀತಾ ಹೋದ್ವಲ್ವಾ ಆವಾಗ ಗೊತ್ತಾಗಿರೋದು. ಅಲ್ಲಿ ಜನರನ್ನ ಅಂದರೆ ಅಲ್ಲಲ್ಲೇ ಅಂಗಡಿಗಳನ್ನ, ಟೀ ಶಾಪ್ಗಳನ್ನ, ಏನು ಹಾಕೊಂಡು ಕೂತಿರ್ತಾರಲ್ವಾ, ಅಂದರೆ ಪ್ರೆಸೆಂಟ್ ಅಲ್ಲಿಯವರೇ, ಅವರಿಗೆ ಕೇಳಿದ್ರೆ ಅವರು ತ್ರಿವೇಣಿ ಸಂಗಮ ಇಲ್ಲಲ್ಲ ಅಲ್ಲಿ ಅಂತಾರೆ, ಆಯ್ತಾ? ಅಂದರೆ ಅಲ್ಲಿಗೆ ಹೋಗಿ ಕೇಳಿದ್ರೆ, ಈ ಮೂಲೆಗೆ ಹೋಗಿ ಕೇಳಿದ್ರೆ ಅಲ್ಲಿ ಸಂಗಮ ಇರೋದು ಅಂತ ಹೇಳ್ತಾರೆ. ಸೊ ಅಲ್ಲಿ ಹೋಗಿ ಶಾಪ್ ಹತ್ರ ಕೇಳಿದಾಗ ಅವ್ರು ಹೇಳ್ತಾರೆ ತ್ರಿವೇಣಿ ಸಂಗಮ ಇಲ್ಲಲ್ಲ ಅಲ್ಲಿ ಅಂತಾರೆ. ಸೊ ನಾವಿವಾಗ ಈ ಕಡೆಯಿಂದ ಬಂದಿರೋದು, ಅಂದ್ರೆ ಇದೇ ಸೆಕ್ಟರ್ ಇಂದ ಬಂದಿರೋದು. ಸೊ ಈ ಸೆಕ್ಟರ್ ಇಂದ ಬಂದಿದೀವಿ ಅಂತ ಹೇಳ್ಬಿಟ್ಟು ತಿರ್ಗಾ ಇದೇ ಸೆಕ್ಟರಿಗೆ ಹೋದ್ರೆ ಅಲ್ಲಿ ಬ್ಯಾರಿಕೇಡ್ ಹಾಕಿರ್ತಾರೆ. ಇಲ್ಲಿ ಏನಿದ್ರು ಒಳಗೋಗಕ್ಕೆ ಮಾತ್ರ ಅವಕಾಶ, ಹೊರಗಡೆ ಬರಕ್ಕೆ ಅವಕಾಶ ಇಲ್ಲ. ಸೊ ನೀವು ಮತ್ತೆ ಹಿಂಗೆ ಹೋಗಿ ಹಿಂಗೆ ತಿರ್ಗಿ ಬನ್ನಿ ಅಂತ ಹೇಳ್ತಾರೆ. ಯಾರು? ಪೊಲೀಸರು. ಸರಿ, ಪೊಲೀಸರನ್ನೇ ಕೇಳ್ಕೊಂಡು ಹೋಗೋಣಪ್ಪ ಅಂತ ಪೊಲೀಸರನ್ನೇ ಕೇಳ್ಕೊಂಡು ಹೋದ್ವಿ. ಅಂತೂ ಇಂತೂ ಹೇಗೋ ಏನೋ ಸಂಗಮಕ್ಕೆ ಬಂದ್ವಿ. ಸಂಗಮಕ್ಕೆ ಬರೋಕ್ಕಿಂತ ಮುಂಚೆ ನಾವು ಮುಟ್ಟಿರೋದು ಹತ್ತುವರೆ ಹನ್ನೊಂದು ಗಂಟೆ ಆಗಿರೋದ್ರಿಂದ ಸ್ವಲ್ಪ ಲೈಟಾಗಿ ಹೊಟ್ಟೆಗೆ ಏನಾದ್ರು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ತೊಗೊಂಡೋಗಿರೋ ರೊಟ್ಟಿಗಳನ್ನು ಮೊಸರಲ್ಲಿ ಹಾಕ್ಬಿಟ್ಟು ತಿನ್ಕೊಂಡು ಒಂದು ಐದು ನಿಮಿಷ ಅಲ್ಲಿ ಆರಾಮ್ಸೆ ಕೂತ್ಕೊಂಡ್ವಿ. ಅಲ್ಲಿ ಇಲ್ಲಿ ಸ್ವಲ್ಪ ಜಾಗಗಳನ್ನು, ಅಂದರೆ ನನಗೆ ಏನಾಗಿತ್ತು ಅಂದರೆ ನಾನು ಕೆಲವೊಂದು ನಾಗಸಾಧುಗಳನ್ನು ಭೇಟಿಯಾಗೋಣ ಅಂತ ಹೋಗಿದ್ದೆ, ಆಯಿತಾ. ಸೊ ನನಗೆ ನೈಟ್ ಅಷ್ಟೊತ್ತಿಗೆ ಆ ನಾಗಸಾಧುಗಳು ನನಗೆ ಯಾರೂ ಕಂಡಿಲ್ಲ. ಸರಿ ಹೋಗ್ಲಿ ಬಿಡು, ನಾಳೆ ಬೆಳಿಗ್ಗೆನಾದರೂ ಬರ್ತಾರೇನೋ, ಯಾಕಂದರೆ ಮಾರ್ನಿಂಗ್ ಟೈಮ್ ಸ್ನಾನಕ್ಕೆ ಯಾರಾದರೂ ಬರ್ತಾರೇನೋ ಅಂತ ಅಂದ್ಕೊಂಡು ಮತ್ತೆ ಸಂಗಮಕ್ಕೆ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ, ಇಲ್ಲಿಂದ ಅಲ್ಲಿ ಪ್ರಯಾಣ ಶುರುವಾಯಿತು. ಕಡಿಮೆ ಅಂದರೆ ಒಂದು ನಲ್ವತ್ತರಿಂದ ನಲವತ್ತೈದು ಕಿಲೋಮೀಟರ್ ಗಟ್ಟಲೆ ನಡೆದ್ವಿ. ಸುಸ್ತಂತೂ ಖಂಡಿತ ಆಗಲಿಲ್ಲ, ಯಾಕಂದ್ರೆ ಒಂಥರ ಖುಷಿ ಇತ್ತು ನೈಟಲ್ಲಿ ಆ ಥರ ಹೋಗಿ ಬರೋದು ಮಾಡೋದು. ಸೊ ಖುಷಿಯಾಗಿದ್ವಿ. ಲೈಟಿಂಗ್ಸ್ ಬೇರೆ, ಪ್ರತಿಯೊಂದು ಕಡೆ ಲೈಟಿಂಗ್ಸ್ ಹಾಕಿದ್ರು. ಆಮೇಲೆ ನಮ್ಮ ಕರ್ನಾಟಕ ಸಾರಿ ಇಂಡಿಯಾ ಮ್ಯಾಪನ್ನು ಧ್ವಜದ್ದು ಲೈಟಿಂಗ್ಸ್ ಬೇರೆ ಬರ್ತಾ ಇತ್ತು. ತುಂಬ ಖುಷಿ ಆಗ್ತಾ ಇತ್ತು ಅದು ನೋಡೋಕ್ಕೆ. ಆಮೇಲೆ ತಂಪಾದ ವಾತಾವರಣ, ಇವನ್ ನದಿ ದಂಡೆ ಹತ್ರ ಹೇಗಿರತ್ತೆ ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತಲ್ವ. ಸೊ ತಂಪಾದ ವಾತಾವರಣ ಬೇರೆ, ಖುಷಿಯಾಗಿ ನಡೀತಾ ಹೋದ್ವಿ. ಅದಾದಮೇಲೆ ಸುಮಾರೊಂದು ಎರಡೂವರೆ ಮೂರು ಗಂಟೆ ಅಂದರೆ ಸಂಗಮಕ್ಕೆ ಬಂದ್ವಿ. ಹತ್ತತ್ರ ಬಂದ್ವಿ ಸಂಗಮಕ್ಕೆ. ಇನ್ನೇನು ಐನೂರು ಮೀಟರ್ ಇದ್ದ ಸಂಗಮಕ್ಕೆ ಹೋಗಕ್ಕೆ ಅಂತ ಅನ್ನೋಷ್ಟೊತ್ತಿಗೆ ಅನ್ಕೊಂಡೇ ಇರಲಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ಹೋಗಿ ರೀಚ್ ಆದಾಗ ಯಪ್ಪ ಯಾರು ಜನನೇ ಇಲ್ಲ, ನಾನೇ ಮಹಾರಾಣಿಯ ಈ ಒಂದು ಪ್ರಯಾಗ್ರಾಜಿಗೆ ಅಂತ ಏನು ಅನ್ಕೊಂಡು ತಿರುಗಾಡ್ತಾ ಇದ್ನೋ, ಖುಷಿಯಲ್ಲಿದ್ನೋ, ಅದೆಲ್ಲ ಎರಡು ನಿಮಿಷದಲ್ಲಿ ನುಚ್ಚು ನೂರಾಗೋಯ್ತು. ಯಾಕೆ ಅಂದರೆ ಟ್ರೈನ್ ಸೌಂಡ್ ಬಂತು, ಅಲ್ಲೊಂದು ಟ್ರೈನ್ ಬಂತು, ಸೌಂಡ್ ಬಂತು, ಅಯ್ಯೋ ಇಲ್ಲೇ ಎಲ್ಲೋ ಹತ್ರದಲ್ಲಿ ಟ್ರೈನ್ ಇದೆ ಅಂತ ಅಂದ್ಕೊಂಡು ಸುಮ್ಮನಾದ್ವಿ. ನನಗೇನು ಗೊತ್ತು ಆ ಟ್ರೈನಿಗೆ ಸಿಕ್ಕಾಪಟ್ಟೆ ಜನ ಬರ್ತಾರೆ ಅಂತ. ಸಾಕಾಯ್ತು, ಇನ್ನೇನು ನಾನು ಹೇಳಕ್ಕಾಗ್ತಿಲ್ಲ. ಆ ಜನರನ್ನ ನೋಡಿ ಯಪ್ಪ ಇವ್ರೆಲ್ಲಿಂದ ಬಂದ್ರಪ್ಪ ಜನ, ಇಷ್ಟೊತ್ತು ಇವ್ರನ್ನ ಎಲ್ಲಿಟ್ಟಿದ್ಯಪ್ಪ ಅಂತ ದೇವ್ರಿಗೆ ಕೇಳೋಂಗಾಗಿತ್ತು. ಅಷ್ಟು ಜನ.
ಆಯಿತು, ಇನ್ನೇನು ಸ್ನಾನಕ್ಕೆ ಹೋಗಬೇಕು ನಾನು ಅನ್ನೋಷ್ಟರಲ್ಲಿ ನನ್ನನ್ನೇ ಎಳ್ಕೊಂಡು ಹೋಗೋ ಥರ ಹತ್ತು ಜನ ಎಳ್ಕೊಂಡು ಹೋಗಿ ಲಾಸ್ಟಿಗೂ ನನಗೆ ಮೂಗಿಗೆ ಒಂದು ನೋವು ಮಾಡಿಬಿಟ್ರು. ಬಿಡಿ, ಅಲ್ಲಿಂದ ಇಷ್ಟು ದೂರ ಬಂದಿದ್ದೀನಿ, ಏನಾದರೂ ಒಂದು ಅನುಭವ ಇರಬೇಕಲ್ವಾ, ಹೀಗಾಯಿತು ನನಗೆ ಅಂತ ಹೇಳಕ್ಕೊಂದು ಅನುಭವ ಬೇಕಲ್ವಾ. ಸೊ ಅದು ಒಂಥರ ಅನುಭವ, ಒಂದು ಹೊಸದಾಗಿ ಅನುಭವ ಅಂತ ಅಂದ್ಕೊಂಡು ಅದನ್ನು ಖುಷಿಯಾಗಿ ತಗೊಂಡು ಹಿಂದೆ ಬಂದೆ. ಹಿಂದೆ ಬಂದಿರೋದು ಏನಪ್ಪ ಅಂದರೆ, ನಾವು ಹೋಗಿರೋದು ಎರಡೂವರೆಯಿಂದ ಮೂರು ಗಂಟೆ ಸಂಗಮಕ್ಕೆ ಅಲ್ವಾ. ಸೊ ಸಿಕ್ಕಾಪಟ್ಟೆ ಜನ ಇರೋದ್ರಿಂದ ಇವರು ಇನ್ನೇನು ಸ್ನಾನ ಮಾಡಿ ಮತ್ತೆ ತಿರ್ಗಾ ಟ್ರೈನಿಗೆ ಹೋಗೋರು. ಹಾಗಾಗಿ ನಾವೇನು ಮಾಡಿದ್ವಿ ಅಂದರೆ, ಇಲ್ಲ ಸ್ವಲ್ಪ ಮುಖ ಅಟ್ಲೀಸ್ಟ್ ನಮಗೆ ಆ ಬೆಳಕಲ್ಲಿ ಮುಖಗಳು ಕಾಣೋ ಥರ ಬೆಳಕಾಗಲಿ, ಅಲ್ಲಿವರೆಗೂ ನಾವು ಹಿಂದಕ್ಕಿರೋಣ ಅಂತ ಮತ್ತೆ ಎರಡು ಕಿಲೋಮೀಟ್ರ್ ಹಿಂದಕ್ಕೆ ಬಂದ್ವಿ. ಹಿಂದಕ್ಕೆ ಬಂದು ಅಲ್ಲಿ ನಿಂತ್ಕೊಂಡು ಸುಮ್ಮನೆ ಜನನ ನೋಡ್ತಾ ಕುತ್ಕೊಂಡ್ವಿ, ಎಲ್ಲಿಗೆ ಯಾರು ಖಾಲಿ ಆಗ್ತಾರೆ ಅಂತ. ಆಮೇಲೆ ನಾವು ಎತ್ಕೊಂಡು ಹೋಗಿದ್ವಲ್ವ ಲಗೇಜ್ನ, ಅದನ್ನು ಕಾಯಕ್ಕಿಬ್ರು, ಅಲ್ಲಿ ಸ್ನಾನ ಮಾಡೋಕ್ಕಿಬ್ರು, ಹಾಗೆ ಡ್ರೆಸ್ ಚೇಂಜ್ ಮಾಡೋಕ್ಕಂತ ಇಬ್ರು ಹೋಗೋದು ಬರೋದು ಮಾಡ್ತಾ ಇದ್ದಿದ್ವಿ. ಸೊ ಇಬ್ರು ಜನ ಅಂದರೆ ಮತ್ತೆ ಬಂದು ಈ ಥರ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂತ ಅನ್ ಮಾತಾಡ್ಕೊಂಡ್ವಿ. ಸೊ ಹಾಗೆ ಆಯಿತು. ಇಬ್ರು ಜನ ನೀರಿಗೆ ಹೋದ್ರು, ಇಬ್ರು ಜನ ಅಂದರೆ ಫೋರ್ ಮೆಂಬರ್ಸು ಲಗೇಜ್ನ ನೋಡ್ತಾ ಕೂತ್ಕೊಂಡ್ರು, ಇಬ್ರು ಜನ ಹೋದ್ರು. ಅದೇ ಇಬ್ರು ಜನ ಮತ್ತೆ ಡ್ರೆಸ್ ಚೇಂಜ್ ಮಾಡೋಕ್ಕೆ ಮತ್ತೆ ಅಲ್ಲಿ ಪ್ರತಿಯೊಂದು ಕೂಡ ವ್ಯವಸ್ಥೆ ಮಾಡಿದ್ರು ಆಯಿತಾ. ಗೌರ್ಮೆಂಟು ಪ್ರತಿಯೊಂದು ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದರು, ಅದ್ರ ಬಗ್ಗೆ ಕೂಡ ಹೇಳ್ತೀನಿ. ಸೊ ಅಲ್ಲಿ ಲೇಡೀಸ್ಗೆ ಏನು ಡ್ರೆಸ್ ಚೇಂಜ್ ಮಾಡುವಂಥ ವ್ಯವಸ್ಥೆಗಳು ಇದ್ವು ಅಲ್ಲಲ್ಲೇ. ಸೊ ಅಲ್ಲಿಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ ಬಂದಿದ್ವು. ಅಲ್ಲಿಂದ ಮತ್ತೆ ಇಬ್ಬರು ಜನ ನೀರಿಗೆ, ಇವರೇನಾದರೂ ಡ್ರೆಸ್ ಚೇಂಜ್ ಮಾಡಕ್ಕೆ ಬಂದರು ಮತ್ತೆ ಲಗೇಜು ಈ ಥರ ಮಾಡ್ಕೊಂಡಲ್ವಾ. ಸೊ ನಾನು ಇನ್ನೇನು ಸ್ನಾನ ಮಾಡೋಕ್ಕೆ ಹೋಗಬೇಕು, ಇನ್ನೇನು ನೀರಿಗೆ ಇಳಿಬೇಕು ಅನ್ನೋಷ್ಟೊತ್ತಿಗೆ ಅಲ್ಲಿ ನನಗೆ ನೀರಿಗೆ ಇಳಿಬೇಕು ಅಂತಾನೆ ಅನಿಸಿಲ್ಲ. ಕಾರಣ ಇಷ್ಟೆ, ಈಗ ನಾನೊಬ್ಳೆ ಅಂತಲ್ಲ, ಅದೆಷ್ಟೋ ಜನ ಪ್ರಯಾಗ್ರಾಜಿಗೆ ಹೋಗಿದ್ದಾರೆ. ನೀವೇ ನೋಡಿದ್ರ ಕೋಟಿಗಟ್ಟಲೆ ಜನ, ಏನು ಲಕ್ಷಗಟ್ಟಲೆ ಅಲ್ಲ ಕೋಟಿಗಟ್ಟಲೆ ಜನ. ಅದು ಅಲ್ಲಿ ಬಂದಿರೋದು ಏನು ಜನಗಳು ಮಹಾಸಾಗರ, ಜನ ಮಹಾಸಾಗರ ಅಂದರೆ ತಪ್ಪಾಗತ್ತೆ, ಅದು ಹಿಂದೂ ಮಹಾಸಾಗರನೇ ಅಲ್ಲಿ ಬಂದಿತ್ತು ಅಂತ ಅನ್ಕೊಳ್ಳೋಣ ಆಯ್ತಾ. ಅಷ್ಟು ಜನ. ಸೊ ಅಷ್ಟು ಜನ ಇರಬೇಕಾದ್ರೆ ಆ ಗೌರ್ಮೆಂಟ್ ಏನು ವ್ಯವಸ್ಥೆ ಮಾಡಿದೆ ಅಲ್ವಾ, ಅದನ್ನು ಕಾಪಾಡ್ಕೊಂಡು ಹೋಗೋದು ಕೂಡ ನಮ್ಮ ಕರ್ತವ್ಯನೇ ಆಗಿರತ್ತೆ. ಆದರೆ ಅದನ್ನು ಕಾಪಾಡ್ಕೂ ಆಗದೆ ಈ ಕಡೆ ನಮ್ಮ ಒಂದು ಕೆಲಸನ ನೀಟಾಗಿ ಮಾಡ್ಕೊಂಡು ಬರದೆ ನಾವಿನ್ನೇನು ಮಾಡ್ತೀವಿ, ಅದನ್ನೆಲ್ಲ ಮುರಿದು ಹಾಳು ಮಾಡಿ ಇನ್ನೇನೋ ಮಾಡಿ ಬಂದಿರ್ತೀವಿ. ಸೊ ಅದೇ ಥರ ನದಿಗೆ ಹೋದಾಗ ಅಲ್ಲಿ ಏನು ಪ್ರತಿಯೊಬ್ಬರು ಗಂಡ್ಮಕ್ಳಾಯಿತು ಹೆಣ್ಮಕ್ಳಾಯ್ತು ಪ್ರತಿಯೊಬ್ಬರು ಒಂದು ಮಲಮೂತ್ರ ಮಾಡಿರೋದಾಗ್ಲಿ, ಬಟ್ಟೆನ ಬಿಟ್ಟಿರೋದಾಗ್ಲಿ, ಆಮೇಲೆ ಶೂಸ್ಗಳನ್ನು ಬಿಟ್ಟಿರೋದಾಗ್ಲಿ, ನಾವು ಯಾಕೆ ಹೋಗ್ತೀವಿ ಅಲ್ಲಿ? ನಮ್ಮ ಪಾಪಗಳನ್ನ ಏನಾದರೂ ಇದ್ದರೆ ಆ ಗಂಗೆಯಲ್ಲಿ ಮುಳುಗಿ ಪರಿಹಾರ ಮಾಡ್ಕೊಳ್ಳೋಣ ಅಂತ ಹೋಗಿದ್ದೀವಿ ಅಂತಂದರೆ ಅಲ್ಲಿ ನಮ್ಮ ಒಂದು ಕೆಟ್ಟ ಮನಸ್ಸನ್ನ ಅಲ್ಲಿ ಬಿಟ್ಟು ಬರಬೇಕು ನನ್ನ ಪ್ರಕಾರ. ಯಾಕೆಂದ್ರೆ ಇದು ನನ್ನ ಒಪಿನಿಯನ್ ನಾನು ಶೇರ್ ಮಾಡ್ತಾ ಇದ್ದೀನಿ. ಅಲ್ಲಿ ನಾವು ಒಂದು ಕೋಪ, ತುಂಬಾ ಅತಿಯಾದ ಕೋಪ ಬರ್ತಾ ಇದೆಯಾ, ಆ ಕೋಪನ ಅಲ್ಲಿ ಬಿಟ್ಬಿಡ್ಬೇಕು, ಅಂತ ಮನಸ್ಥಿತಿನ ಬಿಟ್ಬಿಡ್ಬೇಕು. ಅಥವಾ ಇನ್ನೊಬ್ರು ಏಳ್ಗೆನ ನಾನು ಸಹಿಸ್ಕೊಳ್ಳಲ್ವಾ ಅಂತ ಒಂದು ಮನಸ್ಥಿತಿನ ಬಿಟ್ಕೊಡ್ಬೇಕು, ಇಲ್ಲೇ ಬಿಟ್ಟು ಹೋಗ್ಬೇಕು ಅಂತ ಅಲ್ಲಿನ ಒಂದು ಸ್ನಾನನ ಮಾಡ್ಕೊಂಡ್ ಬರ್ಬೇಕು, ಬರಬಹುದು, ಬರಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಅಲ್ವಾ. ಸೊ ಹಾಗೆ ನಡ್ಕೋಬೇಕು. ಅದನ್ನ ಬಿಟ್ಟು ಅಲ್ಲಿ ಅಷ್ಟು ಬಟ್ಟೆನ ಬಿಟ್ಟು ಬಂದೆ, ಅಲ್ಲಿ ಸಿಗೋದೆಲ್ಲ ಬರೀ ಒಡ ಉಡುಪುಗಳೇ ಆಯ್ತಾ, ಅವೆಲ್ಲ ಬಿಟ್ಟು ಬಂದೆ, ಶೂಸ್ನ ಬಿಟ್ಟು ಬಂದೆ, ಚಪ್ಪಲ್ ಬಿಟ್ಟು ಬಂದೆ, ಇನ್ನೇನೋ ಹಾಕಿದೆ. ಯಾಕೆ ಬೇಕು, ಇನ್ನೂ ಮಲಿನ ಮಾಡ್ಕೊಂಡ್ ಬಂದಿದ್ದಾರೆ. ನನಗೆ ಒಂದ್ಸಲ ಆಶ್ಚರ್ಯ, ನಾನು ನದಿಗೆ ಇಳಿಲ್ಲ, ಅಲ್ಲಿಂದ ಇಲ್ಲಿ ಬರ್ಬೇಕಾ ಈ ನೀರು ಸ್ನಾನ ಮಾಡಕ್ಕೆ ಅನ್ನೋ ಥರ ಅನ್ಸ್ಬಿಡ್ತು. ಆದ್ರೆ ಅನಿವಾರ್ಯ. ಸೊ ಏನೂ ಮಾಡೋಕ್ಕಾಗಲಿಲ್ಲ, ಹೋದೆ, ಮುಳುಗ್ದೆ. ಮುಳುಗಕ್ಕೂ ನೀರಿರ್ಲಿಲ್ಲ. ಯಾಕೆ ಅಂದ್ರೆ ಅದು ಹೇಳ್ತೀನಿ, ಅಲ್ಲೂ ಕೂಡ ಒಂಥರ ಬ್ಯಾರಿಕೇಡ್ ತರ ಹಾಕ್ಬಿಟ್ಟಿದ್ದಾರೆ. ಯಾಕೆಂದ್ರೆ ನಾ ಏನು ನದಿ ಇಷ್ಟರಲ್ಲೇ ಇಷ್ಟೇ ಇರಬೇಕು ಅಂದ್ರೆ ಒಂದು ಕಡಿಮೆ ಅಂದ್ರೆ ಒಂದು ಐದ್ನೂರು ಮೀಟರ್ ಅಷ್ಟೇ, ಅದ್ರ ಒಳಗಡೆ ಸ್ನಾನ ಮಾಡಿ ಆಚೆ ಹೋಗ್ಬೇಡಿ, ಅದು ತುಂಬಾ ಆಳ ಇದೆ ಅಂತ ಹೇಳಿದ್ರು. ಅಂದ್ರೆ ನಾನೇ ಕೇಳ್ದೆ ಖುದ್ದಾಗಿ, ಯಾಕೆಂದ್ರೆ ನನ್ಗಿಲ್ಲಿ ನೀರು ಅಷ್ಟು ಅಂದ್ರೆ ಪೂಜೆ ಕೂಡ ಅಲ್ಲೇ ಮಾಡೋದು ಈವನ್ ಹೌದು, ಅಂದ್ರೆ ಅದೇ ನೀರಿಗೆ ಪೂಜೆ ಮಾಡಿ ಕಾಯಿಗಳನ್ನ ಬಿಡೋದು, ಬರೀ ಇದೇ ಮಾಡ್ತಾ ಇದ್ದಾರೆ ಜನ. ಹ್ಮ್ ಅಂದ್ರೆ ಪೂಜೆ ಮಾಡ್ಬೇಕಾಗಿರೋದಲ್ಲಿ ಒಂಚೂರು ಸೈಡಿಗೆ ದಡಕ್ಕೆ ಅದು ಏನು ಒಂದ್ ದಡಕ್ಕೆ ಮಾಡಿ ನಡೆಯತ್ತೆ, ಅದ್ ಬಿಟ್ಟು ನೀರಲ್ಲೇ ಪ್ರತಿಯೊಂದು ಬಿಡೋದು, ಅಲ್ಲೇ ಬಟ್ಟೆಗಳು, ಅಲ್ಲೇ ಹೂಗಳು, ಅಲ್ಲೇ ಕಾಯಿ, ಅಲ್ಲೇ ಕರ್ಪೂರ, ಇದೆಲ್ಲ ಬಿಡ್ತಾ ಇದ್ರೆ ಮಲಿನ ಆಗೋದು ನಮ್ ನನ್ ಈ ನದಿನೇ ತಾನೆ. ಸೊ ಅದೆಲ್ಲ ಯಾರು ಲೆಕ್ಕಕ್ಕೆ ತಗೊಂಡಿಲ್ಲ ಒಂದ್ ಕ್ಷಣ ಅನಿಸ್ತು. ಆದ್ರೆ ನಾನು ಒಬ್ಳೇ ಈ ಮನಸ್ಥಿತಿ ಇಟ್ಕೊಂಡ್ ಬಂದ್ರೆ ಸರಿನಾ, ಎಲ್ ಬರೋರೆಲ್ಲರೂ ಅದೇ ಮನಸ್ಥಿತಿ ಇಟ್ಕೊಂಡ್ ಬಂದ್ರೆ ಒಳ್ಳೇದು ಅಂತ ಅನಿಸ್ತು. ಸೊ ನಾನು ಒಬ್ಳೇ ಹೋಗಿ ಅಲ್ಲಿ ಮಾತಾಡಿ ಯೂಸು ಇಲ್ಲ, ಕೇಳೋರು ಯಾರು ಇಲ್ಲ ಅಲ್ವಾ, ಒಪ್ತೀರಾ ತಾನೆ. ಸೊ ನಾನು ಏನ್ ಮಾಡಕ್ ಹೋದೆ, ಸೊ ಎಷ್ಟ್ ಎಷ್ಟಿತ್ತು ಅಷ್ಟು ಕೆಲಸ ಮುಗಿಸ್ಕೊಂಡು ಬರೋಣ ಅನ್ನೋ ಒಂದು ಲೆವೆಲ್ಗೆ ಬಂದೆ. ಸೊ ಸ್ನಾನ ಎಲ್ಲ ಆಯಿತು, ಮುಗಿಸ್ಕೊಂಡಿನೇನು ಬಟ್ಟೆ ಚೇಂಜ್ ಮಾಡಬೇಕು ಅಂತ ಬಂದಾಗ ಅಲ್ಲಿ ಕೂಡ ಆಗಿರೋ ಅನುಭವ ಏನಂದ್ರೆ, ಗೌರ್ಮೆಂಟ್ ತುಂಬಾ ಚೆನ್ನಾಗೇ ಮಾಡಿದ್ದಾರೆ ಆಯ್ತಾ, ತುಂಬಾ ಚೆನ್ನಾಗಿ ಕವರ್ ಮಾಡಿದ್ದಾರೆ. ಅಂದ್ರೆ ಇವನ್ ಅದು ಕೃತಕವಾಗಿನೇ ಮಾಡಿರೋದು ಅನ್ಕೋತೀನಿ, ಅಂದ್ರೆ ಫಿಕ್ಸ್ ಆಗಿ ಅಲ್ಲೇನೂ ಮಾಡಿಲ್ಲ. ಇವನ್ ಒಂದು ಬಾಕ್ಸ್ ಟೈಪ್, ಅಂದ್ರೆ ಒಂದ್ ಹೆಣ್ಮಕ್ಳು ಬಟ್ಟೆ ಚೇಂಜ್ ಮಾಡಕ್ಕೆ ಏನ್ ಅವಶ್ಯಕತೆ ಇದೆಯೋ ಆ ರೂಮಲ್ಲಿ ಅಷ್ಟು ಮಾತ್ರ ಅವರು ಮಾಡಿದ್ದಾರೆ. ಅಲ್ಲೂ ಕೂಡ ಅಷ್ಟೇ ಬಟ್ಟೆಗಳನ್ನ ಬಿಟ್ಟು ಬಂದಿರೋದೇನು, ಅಲ್ಲೂ ಕೂಡ ಅಷ್ಟೇ ಏನು ಮಲಮೂತ್ರ ವಿಸರ್ಜನೆ ಮಾಡಿರೋದು, ಈವನ್ ಅಲ್ಲಿ ಅಲ್ಲಿ ಮಾಡಿರೋದೇನು ಅನ್ನೋಕ್ಕೆ ಬರೀ ಬಟ್ಟೆ ಚೇಂಜ್ ಮಾಡೋಕ್ಕೆ ಅಲ್ಲಿ ಇಂಥ ಎಲ್ಲ ಕೆಲಸಗಳನ್ನು ಮಾಡೋದಾ ಅಂತ ಅನ್ಸ್ಬಿಡ್ತು. ಒಂದು ಕ್ಷಣ ಬಂದೆ ಆಚೆ, ತೊಯ್ದಿರೋ ಬಟ್ಟೆಯಲ್ಲೇ ನಿಂತ್ಕೊಂಡ್ಬಿಟ್ಟೆ. ಡ್ರೆಸ್ ಚೇಂಜ್ ಮಾಡಬೇಕು ಬೇಡ ಅಂತ ಇನ್ನೊಂದು ಕಡೆ ಹೋದೆ. ಸೊ ಅಲ್ಲಿ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು, ಅಲ್ಲಿಂದ ಬಟ್ಟೆ ಚೇಂಜ್ ಮಾಡಿಕೊಂಡು ಬಂದ್ವಿ. ಸೊ ಅಲ್ಲಿ ಇನ್ನೊಂದು ಅನುಭವ ಆಗಿರೋದೇನಪ್ಪ ಅಂದರೆ, ತುಂಬ ಜನ ಆಗ್ಬಿಟ್ರಲ್ವಾ. ಸೊ ನನ್ನ ರೋಪ್ ತಗೊಂಡು ಎಲ್ಲ ಹೋಗೋರು, ಅಂದರೆ ರೋಪ್ ತಗೊಂಡು ಒಬ್ಬರಿಂದ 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 ಅಂತ ಅನ್ಕೊಂಡು ನೂರು ನೂರ ಐವತ್ತು ಜನ ಆ ರೋಪ್ ಹಿಂದೆನೆ ಹೋಗ್ತಾ ಇದ್ರೆ ಆ ಕಡೆಯಿಂದ ಈ ಕಡೆ ದಾಟೋರಿಗೆ ಹೆಂಗ್ ದಾಟಬೇಕಲ್ವಾ, ಕಷ್ಟ ಆಗೋದು. ಈ ಕಡೆಯಿಂದ ಈ ಒಂದು ಸಣ್ಣ ಮಗು ಈ ಕಡೆ ದಾಟಬೇಕು ಅಂದ್ರೆ ಕಷ್ಟ, ಯಾಕಂದರೆ ಇವರೆಲ್ಲೋ ಹೋಗಿರ್ತಾರೆ, ಇವರೆಲ್ಲೋ ಹೋಗಿರ್ತಾರೆ ಅಲ್ವಾ. ಸೊ ಹಾಗಾಗಿ ಅದೆಷ್ಟೋ ಜನ ಅಜ್ಜಂದ್ರು ಅಜ್ಜಂದ್ರು ಮಕ್ಕಳು ಕಳ್ಕೊಂಡು ಮೈಕಲ್ಲಿ ಅನೌನ್ಸ್ ಮಾಡ್ತಾಯಿದ್ರು. ಸೊ ನಾ ನಮ್ಮ ಹಸ್ಬೆಂಡು ನೀರಿಗೆ ಏನು ಸ್ನಾನಕ್ಕೆ ಮಾಡೋಕ್ಕೆ ಹೋದ್ರಲ್ವಾ, ಸೊ ಆ ಟೈಮಲ್ಲಿ ಅವರಿಗೂ ನೀರದು ಅಷ್ಟಿಷ್ಟ ಆಗಲಿಲ್ಲ, ಅಂದರೆ ಜನ ಈ ಥರ ಗಲೀಜು ಮಾಡಿದ್ದಕ್ಕೆ. ಸೊ ನಾನು ಆ ಬ್ಯಾರಿಕೇಡ್ನ ದಾಟಿ ಆ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಬ್ಯಾರಿಕೇಡ್ನ ಹತ್ತಿದ್ರು, ಹಾಗೆ ಇನ್ನೊಂದು ಹುಡುಗ ಕೂಡ ಹತ್ತಿದ್ರು. ಸೊ ಪೊಲೀಸರು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ರು, ಅಂದರೆ ಆ ಕಡೆ ಯಾರು ಹೋಗಬೇಡಿ, ತುಂಬ ಆಳ ಇದೆ ಅನ್ನೋಕ್ಕೋಸ್ಕರ ಏನೂ ಬಿಡ್ತಾ ಇರಲಿಲ್ಲ ಪೊಲೀಸರು. ಸೊ ಒಂದು ಹೊಡೆದು ಬಿಟ್ಟ ತಕ್ಷಣ ನಮ್ಮ ಯಜಮಾನ್ರಿಗೆ ನಾನು ಕರೆದೆ, ಅಯ್ಯೋ ಬನ್ನಿ ಪೊಲೀಸರು ಹೊಡಿತಾ ಇದ್ದಾರೆ ಬನ್ನಿ ಅಂತ. ಸೊ ಅವ್ರು ಅಲ್ಲಿಂದ ಜಂಪ್ ಜಂಪ್ ಮಾಡಿಬಿಟ್ಟು ಅದೇ ನೀರಲ್ಲಿ ಸ್ನಾನ ಮಾಡ್ಕೊಂಡು ಬಂದರು. ಬಂದ್ಬಿಟ್ಟು ಹಾಗೆ ನಿಂತ್ಕೊಂಡಿದ್ರು. ಏನು ಮಾಡೋದು, ಆ ನೀರಲ್ಲಿ ಸ್ನಾನ ಮಾಡಿಬಿಟ್ಟಿದ್ವಿ, ಏನೂ ಮಾಡೋಕ್ಕಾಗಲ್ಲ ಇವಾಗ ಅಂತ. ಸೊ ಅದಾದಮೇಲೆ ಸ್ವಲ್ಪ ಅವರು ಕೆಳಗಡೆ ಹೋಗಿ, ಅಂದರೆ ಅದನ್ನ ಅದೇ ದಡದಿಂದ ಸ್ವಲ್ಪ ಜನಗಳು ನಮ್ಮ ನಾವೇನು ತುಳಿತೀವಿ ಈಗ ಹಿಂದಕ್ಕೆ ಬರೋಣ ಅಂತ ನಾವೇನು ಅನ್ಕೊಂಡ್ವಲ್ಲ, ಅದೇ ಜಾಗಕ್ಕೆ ಹೋಗಿ ಸ್ವಲ್ಪ ಕ್ಲೀನ್ ಇತ್ತು, ಇಲ್ಲಿವರೆಗೂ ನೀರಿತ್ತು. ಸೊ ಹೋಗಿ ಮುಳುಗಿ ಸ್ನಾನ ಮಾಡ್ಕೊಂಡು ಬಂದರು, ಸ್ವಲ್ಪ ಫ್ರೆಶ್ ಆದರು. ನಾನು ಮಾತ್ರ ನನಗೆ ಸಾಕಮ್ಮ, ಇಲ್ಲೇ ಒಂದೇ ಸಲ ನಾನು ಮುಳುಗ್ತೀನಿ ಅಂತ ಒಂದೇ ಜಾಗದಲ್ಲಿ ಮೂರು ಸಲ ಮುಳುಗ್ಬಿಟ್ಟು ಬಂದೆ. ಬಂದು ಡ್ರೆಸ್ ಚೇಂಜ್ ಎಲ್ಲ ಮಾಡಿಕೊಂಡು ಬಂದ್ವಿ. ಸೊ ಬರಬೇಕಾದ್ರೆ ಒಂದು ಸ್ವಲ್ಪ ಮಕ್ಕಳು ಅಜ್ಜಂದರು ಎಲ್ಲ ಏನು ಕಳ್ಕೊಂಡು ಕೂಗ್ತಾ ಇದ್ರು. ಪೊಲೀಸಲ್ಲಿ ಮೈಕಲ್ಲಿ ಅನೌನ್ಸ್ ಮಾಡ್ತಾಯಿದ್ರು, ಯಾರೇ ಕಳ್ಕೊಂಡ್ರು ಇಲ್ಲೇ ಬನ್ನಿ, ಅವ್ರ ಪೇರೆಂಟ್ಸ್ ಯಾರಾದರೂ ಇದ್ದರೆ ಇಂಥವ್ರು ಇಂಥ ಕಡೆ ಇಂಥವ್ರು ಇಂಥವ್ರ ಕಡೆ ಬನ್ನಿ ಅಂತ ಅನೌನ್ಸ್ ಮಾಡ್ತಾಯಿದ್ರು. ಅದನ್ನೆಲ್ಲ ನೋಡಿ ಒಂದು ಕ್ಷಣ ವಿಚಿತ್ರ ಅನ್ನಿಸ್ತು, ಏನಪ್ಪ ಈತ ಇಷ್ಟೆಲ್ಲ ಜನ ಕೂಡ್ಬಿಟ್ಟಿದ್ದಾರೆ, ನಾವೇನೋ ಅಂದ್ಕೊಂಡು ಬಂದ್ವಿ, ಇದೇನೋ ಒಂಥರ ಒಂಥರ ಅನುಭವ ಅಲ್ವಾ ಅಂತ ಚೆನ್ನಾಗಿದೆ. ಯಾಕೆಂದರೆ ಜೀವನದಲ್ಲಿ ಪ್ರತಿಯೊಂದು ಅನುಭವ ಕೂಡ ಆಗಬೇಕಲ್ವ, ಬರೀ ಮನೆ ಅದನ್ನು ಊಟ ಮಾಡಿದೆ, ಇದನ್ನು ಅಡುಗೆ ಮಾಡಿದೆ, ಇದನ್ನು ತಿಂದೆ ಅಂದರೆ ಆಗಲ್ಲ ಅಲ್ವಾ. ಸೊ ಅಲ್ಲಿ ಅಲ್ಲಿ ಅವಾಗವಾಗ ಇಂಥದ್ರಲ್ಲಿ ಕೆಲವೊಂದು ಅನುಭವ ಆಗಬೇಕು ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಬಂದ್ವಿ. ಸೊ ಬಂದ್ವಿ. ಮತ್ತೆ ಇವಾಗ ಲಗೇಜ್ ಹೆವಿ, because ತುಂಬ ಹಸಿ ಬಟ್ಟೆಗಳಿದ್ದಾವಲ್ವ, ಲಗೇಜ್ ಇಟ್ಕೊಂಡು ಹಾಗೋ ಅದ್ರಲ್ಲೂ ಏನಪ್ಪಾ ಅಂತಂದ್ರೆ ತುಂಬ ಜನ ಗಂಗಾಜಲ ತೊಗೊಂಬನ್ನಿ, ಸಂಗಮ ನೀರು ತೊಗೊಂಬನ್ನಿ, ಕುಂಭಮೇಳ ನೀರು ತೊಗೊಂಬನ್ನಿ ಅಂತೆಲ್ಲ ತುಂಬ ಜನ ಹೇಳಿದ್ರಲ್ವ. ಹಾಗಾಗಿ ಕ್ಯಾನ್ ಗಟ್ಲೆ ಹೊತ್ಕೊಂಬರೋದು, ನಮ್ಮ ಹಸಿ ಬಟ್ಟೆ ಬೇರೆ. ಸುಸ್ತಪ್ಪ ಸುಸ್ತು. ಅಲ್ಲಿಗೆ ಬಂದರೆ ಬೈಕ್ ರೈಡರ್ನ ನೆನೆಸ್ಕೊಂಡ್ರು ಬೈಕ್ ರೈಡರ್ ಕೂಡ ಸಿಗ್ತಾ ಇಲ್ವೇ, ಯಾಕಂದ್ರೆ ಲಗೇಜ್ ಬೇರೆ ಇದೆ, ಒಬ್ರಿಗೆ ಒಂದೇ ಬೈಕ್ ಬೇರೆ ಅಂತ ಹೇಳ್ತಾ ಇದಾರೆ. ಸಿಕ್ಕಾಪಟ್ಟೆ ಲಗೇಜ್ ಆಗೋಗ್ಬಿಟ್ಟಿದೆ ಈಗ, ಅಂದರೆ ಒಬ್ಬೊಬ್ರ ಕಡೆ ಎರಡೆರಡು ದೊಡ್ಡ ದೊಡ್ಡ ಕ್ಯಾನ್ಗಳು, ಬಾಟಲ್ಸ್ಗಳು ಅಂತ. ಏನು ಮಾಡೋದು, ಹೆಂಗೋ ಆಗತ್ತೆ ಅಲ್ಲಿವರೆಗೂ ನಡ್ಕೊಂಡು ಹೋಗೋಣ, ಎಲ್ಲಿವರೆಗೂ ಆಗತ್ತೆ ಅಲ್ಲಿವರೆಗೂ ನಡ್ಕೊಂಡು ಹೋಗೋಣ ಅನ್ನೋ ಸಾಹಸ ಮಾಡ್ಕೊಂಡು ಬಂದ್ವಿ. ಅಲ್ಲೂ ಅಷ್ಟೇ, ಈ ಕಡೆ ದಾರಿಗೆ ಹೋದ್ರೆ ಈ ಕಡೆ ಹೋಗಿ ಅಂತಾರೆ, ಈ ಕಡೆ ಹೋದ್ರೆ ಈ ಕಡೆ ಹೋಗಿ ಅಂತಾರೆ. ಹೆಂಗೋ ಒಂದು ಹೇಳ್ಬಿಟ್ಟು ಯಾವುದೋ ಒಂದು ಮೇನ್ ರೋಡಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಅಲ್ಲಿಂದ ಒಂದು ಆಟೋ ಇಟ್ಕೊಂಡು ನಮ್ಮ ಡ್ರೈವರ್ಗೆ ನಾವಿರೋ ಲೊಕೇಶನ್ನ ಕಳಿಸ್ಕೊಂಡು ಅಂತೂ ಇಂತೂ ಹೋದ್ವಿ. ಮತ್ತೆ ನಮಗೆ ಬೈಕೇ ಗತಿ ಆಯಿತು. ಯಾಕೆ ಅಂತಂದರೆ ಆ ಕಡೆಯಿಂದ ನಮ್ಮ ಕಾರ್ಗಳನ್ನು ಬಿಟ್ಟಿರಲಿಲ್ಲ, ಹಾಗಾಗಿ ಬೈಕ್ನ ತಗೊಂಡು ಹೋಗ್ಬೇಕಾಯ್ತು. ಸೊ ಮತ್ತೆ ಬೈಕಲ್ಲೇ ಹೋದ್ವಿ. ಆಗಲೂ ಇಬ್ಬಿಬ್ರು ಜನನೇ ಹೋದ್ವಿ. ಆಗಲೂ ಒಂದ್ಸಲ ಹೇಳ್ದೆ ಅಲ್ವಾ, ನಮ್ಮ ಹೃದಯಗಳನ್ನು ಮುಷ್ಟಿಯಲ್ಲಿ ಇಟ್ಕೊಂಡು ಜರ್ನಿ ಮಾಡಿದ್ವಿ. ಅಂದರೆ ಒಂದು ಹದಿನೈದು ಕಿಲೋಮೀಟ್ರ್ ಬೈಕಲ್ಲಿ ಅಷ್ಟು ಜರ್ನಿ ಮಾಡಿದ್ವಿ. ಸೊ ಅಂತೂ ಇಂತೂ ಕಾರಲ್ಲಿ ರೀಚ್ ಆದ್ವಿ. ಕಾರಲ್ಲಿ ಕುತ್ಕೊಂಡ್ವಿ. ಹಬ್ಬ ಒಂದ್ಸಲ ಅನಿಸ್ಬಿಡ್ತು, ನಾವು ನಮ್ಮ ಮನೆಗೆ ಬಂದ್ವಿ ಅನ್ನೋ ಥರ ಫೀಲ್ ಆಯಿತು ಯಾವಾಗ ಕಾರಲ್ಲಿ ಕೂತಾಗ. ಬಟ್ ನನಗೆ ಒಂದು ಕ್ಷಣ ನೀವೇನು ಹೇಳ್ತೀರೋ ಏನು ಅನ್ಕೊಂತೀರೋ ನನಗೆ ಗೊತ್ತಿಲ್ಲ, ಆದರೆ ಪ್ರಯಾಗ್ರಾಜಿಗೆ ಹೋದಾಗ ಒಂದು ಕ್ಷಣ ಅನ್ಕೊಂಡ್ಬಿಟ್ಟೆ, ಅಬ್ಬಾ ನಮ್ಮ ಕರ್ನಾಟಕನೇ ದೊಡ್ಡದಪ್ಪ, ನಮ್ಮ ಕರ್ನಾಟಕನೇ ಒಳ್ಳೇದಪ್ಪ ಅನ್ಕೊಂಡೆ. ಯಾಕೆ ಗೊತ್ತಾ, ಇಲ್ಲಿರೋ ಜನ ಅಲ್ಲಿ, ಅಲ್ಲಿರೋ ಜನ ಇಲ್ಲಿ ಇಲ್ಲಿ ಅಂತ ಹೇಳ್ಬಿಟ್ಟು ಮೋಸ ಮಾಡಿದ್ರಲ್ವಾ, ಅದಕ್ಕೆ. ಯಾಕೆಂದರೆ ನಮ್ಮ ಕರ್ನಾಟಕದಲ್ಲಿ ವಿಶಾಲ ಮನಸ್ಥಿತಿಯರು ಇದ್ದಾರೆ. ಏನು ಹೇಳಿದ್ರು ನಿಜ ಹೇಳ್ಕೊಂಡು ಅಲ್ಲಿಂದ ಇಲ್ಲಿ ಬಿಟ್ಟು ಬರ್ತಾರೆ. ಈ ಮನೆ ಇಂತಲೇ ಇದೆ ಅಂದರೆ ತೋರಿಸೋದಲ್ಲ, ಆ ಅಡ್ರೆಸ್ಸಿಗೆ ಹೋಗಿ ಬಿಟ್ಟು ಬರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ ಅಲ್ವಾ? ನೀವೇನಂತೀರಾ, ನಿಜಾನ? ಸೊ ಇದು ನನ್ನ ಪ್ರಯಾಗ್ರಾಜ್ನ ಯಾತ್ರೆ ಆಗಿತ್ತು. ಹಾಗೆ ಮತ್ತೆ ಇದೇ ಭಾಗಗಳಲ್ಲಿ ನಾವೆಲ್ಲೆಲ್ಲಿ ಹೋದ್ವಿ, ಏನೇನು ಮಾಡಿದ್ವಿ, ಮತ್ತೆ ಅಲ್ಲಲ್ಲಿ ಏನೇನು ಅನುಭವ ಆಗಿದೆ ಅಂತ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you.